ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಪ್ರಹಸ್ತನು ನೀಲನಿಂದ ಹತನಾದುದು ಎಂಬ 58ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಭಯಂಕರ ಪರಾಕ್ರಮವುಳ್ಳ ಪ್ರಹಸ್ತನು ದಂಡೆತ್ತಿ ಬರುವುದನ್ನು ನೋಡಿ ಪರಂತಪನಾದ ರಾಮನು ಅಂತಹ ಬಲಾಢ್ಯನಾದ ಶತ್ರುವನ್ನು ನೋಡುವುದರಿಂದ ಉಂಟಾದ ರಣೋತ್ಸಾಹದಿಂದ ಮುಗುಳ್ನಗೆಗೂಡಿ ಸಮೀಪದಲ್ಲಿದ್ದ ವಿಭೀಷಣನನ್ನು ಕುರಿತು, ಎಲೆ ಮಹಾಬಾಹು, ಬಹಳ ದೊಡ್ಡ ದೇಹವುಳ್ಳ ಆ ರಾಕ್ಷಸನಾರು? ಅಪರಿಮಿತವಾದ ಸೇನೆಯನ್ನು ಕಟ್ಟಿಕೊಂಡು ಬರುವನಲ್ಲ, ಅವನು ಬಹಳ ವೀರ್ಯವುಳ್ಳವನೆಂದು ತೋರುವುದು. ಅವನ ಹೆಸರೇನು ಹೇಳು ಎಂದನು. ಅದಕ್ಕೆ ಆ ವಿಭೀಷಣನು ರಾಮನನ್ನು ಕುರಿತು, ರಾಮ, ಆ ರಾಕ್ಷಸನೇ ರಾವಣನಿಗೆ ಪ್ರಧಾನ ಸೇನಾಪತಿಯು. ಅವನಿಗೆ ಪ್ರಹಸ್ತನೆಂದು ಹೆಸರು. ಲಂಕೆಯಲ್ಲಿರುವ ಮೂರರಲ್ಲೊಂದು ಪಾಲು ಈಗ ಅವನು ತನ್ನೊಡನೆ ಕರೆತಂದಿರುವನು. ಇಷ್ಟು ಸೇನೆಯು ಈಗ ಅವನ ಆಜ್ಞಾಧೀನವಾಗಿದೆ. ಅವನು ಸಕಲ ಅಸ್ತ್ರಗಳನ್ನು ತಿಳಿದವನು, ಶೂರನು, ಪ್ರಸಿದ್ಧನೂ ಆಗಿರುವನು ಎಂದನು. ಇಷ್ಟರಲ್ಲಿ ವಾನರ ಸೇನೆಯು ಪ್ರಹಸ್ತನನ್ನು ನೋಡಿ ರೋಷದಿಂದುಕ್ಕುತ್ತಾ ಮಹಾಧ್ವನಿಯಿಂದ ಗರ್ಜಿಸಿದವು. ಭಯಂಕರ ಪರಾಕ್ರಮಿಯಾದ ಪ್ರಹಸ್ತನು ದೊಡ್ಡ ಸೇನೆಯಿಂದ ಪರಿವೃತನಾಗಿ ಯುದ್ಧೋತ್ಸಾಹದಿಂದ ಗರ್ಜಿಸುತ್ತಾ ಬರುವುದನ್ನು ವಾನರರೆಲ್ಲರೂ ನೋಡಿದರು. ಆ ರಾಕ್ಷಸರು ವಾನರರನ್ನು ಜಯಿಸಬೇಕೆಂಬ ಆತುರದಿಂದ ಕೈಯಲ್ಲಿ ಹಿಡಿದಿದ್ದ ಅನೇಕ ಆಯುಧಗಳ ಕಾಂತಿಯು ಮಿಂಚುತ್ತಿದ್ದಿತು. ಇದನ್ನು ನೋಡಿದ ವಾನರರು ಕೂಡ ಗಿಡಗಳನ್ನು ಶಿಲೆಗಳನ್ನು ಕಿತ್ತುಕೊಂಡು ಯುದ್ಧಕ್ಕೆ ಸಿದ್ಧರಾದರು. ಹೀಗೆ ವಾನರರು ರಾಕ್ಷಸರು ಯುದ್ಧ ಸನ್ನದ್ಧರಾಗಿ ಒಬ್ಬರನ್ನೊಬ್ಬರು ಸಮೀಪಿಸಿ ಆಯುಧಗಳಿಂದಲೂ ಶಿಲೆಗಳಿಂದಲೂ ಹೊಡೆದಾಡುವುದಕ್ಕೆ ತೊಡಗಿದರು. ಕ್ರಮ ಕ್ರಮವಾಗಿ ಯುದ್ಧವು ಭಯಂಕರವಾಯಿತು. ಹೀಗೆ ರಾಕ್ಷಸರು ಶೂಲಾದಿ ಆಯುಧಗಳಿಂದ ವಾನರರನ್ನು ಸಿಕ್ಕಿದ ಕಡೆ ಕೊಲ್ಲುತ್ತಿದ್ದರು. ಅನೇಕ ವಾನರರು ಬಾಣದಿಂದ ನಾಟಿದ ಮೈಯುಳ್ಳವರಾಗಿಯೂ ಕತ್ತಿಯಿಂದ ತುಂಡರಿಸಲ್ಪಟ್ಟವರಾಗಿಯೂ ಮಿಲಿ ಮಿಲಿಯಡಿ ಸತ್ತರು. ಹಾಗೆಯೇ ರಾಕ್ಷಸರು ಕೂಡ ವಾನರರಿಂದ ಗಿಡಗಳಿಂದಲೂ ಪರ್ವತ ಶಿಖರಗಳಿಂದಲೂ ಹೊಡೆಯಲ್ಪಟ್ಟು ಮುರಿದ ಮೈಯುಳ್ಳವರಾಗಿ ಅಲ್ಲಲ್ಲಿ ತಂಡ ತಂಡವಾಗಿ ಸತ್ತು ಬಿದ್ದಿದ್ದರು. ವಾನರರು ಶತ್ರುಗಳನ್ನು ಅಂಗೈಗಳಿಂದಲೂ ಮುಷ್ಟಿಗಳಿಂದಲೂ ಅಪ್ಪಳಿಸಿದರು. ರಾಕ್ಷಸರು ಈ ಪ್ರಹಾರದಿಂದ ರಕ್ತವನ್ನು ಕಾರುತ್ತಾ ಹಲ್ಲುಗಳು ಉದುರಿ ಬೀಳುತ್ತಿರಲು ಸತ್ತು ಬಿದ್ದರು. ವಾನರ ರಾಕ್ಷಸರಿಬ್ಬರು ಪರಸ್ಪರ ಕೋಪಾವೇಶವನ್ನು ತೋರಿಸುತ್ತಾ ತಮ್ಮ ತಮ್ಮ ಚಾತುರ್ಯಕ್ಕೆ ತಕ್ಕಂತೆ ಯುದ್ಧ ಮಾಡುತ್ತಿದ್ದರು.
ಈ ನಡುವೆ ಪ್ರಹಸ್ತನ ನಾಲ್ವರು ಮಂತ್ರಿಗಳು ಅತ್ಯಾಕ್ರೋಶಗೊಂಡು ಅಲ್ಲಲ್ಲಿ ಸಿಕ್ಕಿದ ವಾನರರನ್ನು ಸಂಹರಿಸುತ್ತಿದ್ದರು. ಇವರನ್ನು ನೋಡಿ ವಾನರ ವೀರನಾದ ದ್ವಿವಿಧನು ಕೋಪದಿಂದ ಒಂದು ಪರ್ವತವನ್ನು ತಂದು ನರಾಂತಕನನ್ನು, ದುರ್ಮುಖನು ಒಂದು ದೊಡ್ಡ ಮರದಿಂದ ಸಮುನ್ನತನನ್ನು ಕೊಂದರು. ತೇಜಸ್ವಿಯಾದ ಜಾಂಬವಂತನು ಒಂದು ದೊಡ್ಡ ಶಿಲೆಯನ್ನು ತಂದು ಮಹಾನಾದನ ಎದೆಗೆ ಗುರಿಯಿಟ್ಟು ಬೀಸಿ ಅವನನ್ನು ಚೂರ್ಣ ಮಾಡಿದನು. ತಾರನೆಂಬ ಕಪಿವೀರನು ಒಂದು ದೊಡ್ಡ ಮರದಿಂದ ಕುಂಭಹನುವಿನ ತಲೆಯನ್ನು ಕತ್ತರಿಸಿದನು. ಇವೆಲ್ಲವನ್ನೂ ನೋಡಿ ರಥದ ಮೇಲಿದ್ದ ಪ್ರಹಸ್ತನು ವಾನರರ ಈ ಕಾರ್ಯಕ್ಕಾಗಿ ಕೋಪಗೊಂಡು ತನ್ನ ಮಹಾಧನುಸ್ಸನ್ನು ಕೈಗೆತ್ತಿಕೊಂಡು ಭಯಂಕರ ಯುದ್ಧವನ್ನು ಆರಂಭಿಸಿದನು. ಆ ಮಹಾಯುದ್ಧದಲ್ಲಿ ಎರಡು ಸೇನೆಗಳಿಂದಲೂ ಹೊರಟ ದೊಡ್ಡ ಧ್ವನಿಯು ಪ್ರಳಯ ಕಾಲದ ಮಹಾಸಾಗರದ ಮೊರೆತದಂತೆ ಭಯಂಕರವಾಗಿ ವ್ಯಾಪಿಸಿತು. ರಣಪಂಡಿತನಾದ ಆ ಪ್ರಹಸ್ತನು ಅತ್ಯಾಕ್ರೋಶದಿಂದ ಎಡಬಿಡದೆ ಬಾಣವರ್ಷಗಳನ್ನು ಕರೆದು ಕಪಿಗಳನ್ನು ಕೊಲ್ಲುತ್ತಿದ್ದನು. ಆ ರಣರಂಗದಲ್ಲಿ ಸತ್ತು ಬಿದ್ದ ಅನೇಕ ವಾನರ ರಾಕ್ಷಸರ ದೇಹಗಳೇ ದೊಡ್ಡ ಪರ್ವತದಂತೆ ಸಮಸ್ತ ಭೂಮಿಯನ್ನು ವ್ಯಾಪಿಸಿತು. ಆ ಯುದ್ಧ ಭೂಮಿಯು ರಕ್ತದ ಒಂದು ಮಹಾನದಿಯಂತೆ ಕಾಣಿಸಿತು. ಅಲ್ಲಲ್ಲಿ ಹತರಾಗಿ ಬಿದ್ದ ವೀರರ ಶವಗಳೇ ದಡಗಳಂತಾದವು. ಕೆದರಿದ ನರಗಳೆಂಬ ಪಾಚಿಗಳಿಂದಲೂ ತಲೆ ಕೈ ಮೊದಲಾದ ಅವಯವಗಳೆಂಬ ಮೀನುಗಳಿಂದಲೂ ಕೂಡಿ ಯಮಸಾಗರವನ್ನು ಕುರಿತು ಪ್ರವಹಿಸುವ ನದಿಯಂತೆ ಸೋರುತ್ತಿತ್ತು. ಭೀರುಗಳಿಗೆ ದಾಟಲಸಾಧ್ಯವಾದ ಈ ರಣಭೂಮಿ ಎಂಬ ಮಹಾನದಿಯನ್ನು ವಾನರ ರಾಕ್ಷಸರಿಬ್ಬರೂ ಸೇರಿ ನಿರ್ಮಿಸಿದುದಲ್ಲದೆ ಮಳೆಗಾಲವು ಮುಗಿದ ಮೇಲೆ ಜನರು ಹಂಸ ಸಾರಸಾದಿ ಪಕ್ಷಿಗಳಿಂದ ತುಂಬಿದ ನದಿಯನ್ನು ದಾಟಿ ಹೋಗುವಂತೆ ಪ್ರಯತ್ನಪಟ್ಟು ದಾಟುತ್ತಿದ್ದರು. ಮದದಾನೆಗಳು ಕಮಲ ಧೂಳಿಯಿಂದ ತುಂಬಿದ ತಾವರೆ ಕೊಳದಲ್ಲಿ ಮುಳುಗೆದ್ದು ಬಂದಾಗ ಅವುಗಳ ದೇಹವು ಪುಷ್ಪರೇಣುಗಳಿಂದ ಕೆಂಪೇರುವಂತೆ ಈ ವಾನರ ರಾಕ್ಷಸರಿಬ್ಬರು ಆ ಯುದ್ಧ ನದಿಯನ್ನು ದಾಟಿ ಬರುವಾಗ ಒಬ್ಬೊಬ್ಬರು ರಕ್ತ ದೇಹವುಳ್ಳವರಾಗಿದ್ದರು. ಹೀಗೆ ಮಹಾಯುದ್ಧವು ನಡೆಯುತ್ತಿರಲು ಪ್ರಹಸ್ತನು ರಥದಲ್ಲಿದ್ದು ತನ್ನ ಬಾಣ ಪರಂಪರೆಗಳಿಂದ ವಾನರ ಸೇನೆಯನ್ನು ಕೊಲ್ಲುತ್ತಿರಲು ವಾನರ ಸೇನಾಪತಿಯಾದ ನೀಲನು ಅದನ್ನು ನೋಡಿ ಕೋಪದಿಂದ ಉಬ್ಬಿದವನಾಗಿ ಅವನನ್ನು ಎದುರಿಸಿದನು. ಹೀಗೆ ನೀಲನು ಅಂತರಿಕ್ಷದಲ್ಲಿರುವ ಮೇಘ ಸಮೂಹಗಳ ಮೇಲೆ ಬಂದು ಬೀಳುವ ಬಿರುಗಾಳಿಯಂತೆ ತನ್ನ ಮೇಲೆ ಬರುವುದನ್ನು ನೋಡಿ ಪ್ರಹಸ್ತನು ಸೂರ್ಯನಂತೆ ಹೊಳೆಯುವ ತನ್ನ ರಥವನ್ನು ಧೈರ್ಯದಿಂದ ಮುಂದೆ ಬಿಟ್ಟುಕೊಂಡು ನೀಲನಿಗೆ ಎದಿರಾಗಿ ಬಂದನು. ಧನುರ್ಧಾರಿಗಳಲ್ಲಿ ಮೇಲೆನಿಸಿಕೊಂಡ ಆ ಪ್ರಹಸ್ತನು ತನ್ನ ಬಿಲ್ಲನ್ನು ಆಕರ್ಣಾಂತವಾಗಿ ಎಳೆದು ನೀಲನ ಮೇಲೆ ಅನೇಕ ಬಾಣಗಳನ್ನು ಪ್ರಯೋಗಿಸಿದನು. ಆ ಬಾಣಗಳೆಲ್ಲವೂ ಕೋಪಗೊಂಡ ಕಾಲ ಸರ್ಪದಂತೆ ವೇಗದಿಂದ ಹೊರಟು ನೀಲನ ದೇಹವನ್ನು ಭೇದಿಸಿಕೊಂಡು ಭೂಮಿಗೂ ನಾಟಿಕೊಂಡಿತು.
ಅಗ್ನಿಯಂತೆ ಜ್ವಲಿಸುವ ಈ ಬಾಣಗಳನ್ನು ನೀಲನು ಲಕ್ಷ್ಯ ಮಾಡದೆ ಕುಪಿತನಾಗಿ ಒಂದು ಮರವನ್ನು ಕಿತ್ತು ಪ್ರಹಸ್ತನ ಮೇಲೆ ಪ್ರಯೋಗಿಸಿದನು. ರಾಕ್ಷಸ ಪುಂಗವನಾದ ಪ್ರಹಸ್ತನು ಆ ವೃಕ್ಷ ಪ್ರಹಾರದಿಂದ ನೊಂದು ಕೋಪದಿಂದ ಸಿಂಹನಾದ ಮಾಡುತ್ತಾ ನೀಲನ ಮೇಲೆ ಬಾಣವರ್ಷವನ್ನು ಕರೆಯುತ್ತಿದ್ದನು. ನೀಲನು ಬಹಳ ಧೈರ್ಯಶಾಲಿಯಾದುದರಿಂದ ಆ ಬಾಣಗಳ ನೋವನ್ನು ಲಕ್ಷ್ಯ ಮಾಡದೆ ಒಂದು ಮಹಾವೃಕ್ಷವನ್ನು ಕಿತ್ತುಕೊಂಡು ಪ್ರಹಸ್ತನ ರಥಾಶ್ವಗಳನ್ನು ಕೊಂದು ಧೈರ್ಯದಿಂದ ಮುಂದೆ ಹೋಗಿ ಪ್ರಹಸ್ತನು ಹಿಡಿದಿದ್ದ ಮಹಾಧನುಸ್ಸನ್ನು ಕಿತ್ತುಕೊಂಡು ಅದನ್ನು ಮುರಿದು ಬಿಸುಟು ಬಾರಿ ಬಾರಿಗೂ ಸಿಂಹನಾದವನ್ನು ಮಾಡುತ್ತಿದ್ದನು. ಪ್ರಹಸ್ತನಿಗೆ ಕೈಲಿದ್ದ ಬಿಲ್ಲು ರಥಾಶ್ವಗಳು ಪ್ರತಿಹತಗಳಾಗಲು ಅವನು ತನ್ನ ರಥದಲ್ಲಿದ್ದ ಭಯಂಕರವಾದ ಮುಸಲಾಯುಧವನ್ನು ಕೈಗೆತ್ತಿಕೊಂಡು ರಥದಿಂದ ಕೆಳಗಿಳಿದನು. ವೇಗಶಾಲಿಗಳಾಗಿಯೂ ಸಿಂಹಶಾರ್ದೂಲಗಳಂತೆ ಶಕ್ತಿಯುಳ್ಳವರಾಗಿಯೂ ಸಿಂಹಶಾರ್ದೂಲಗಳಂತೆ ವೀರ ಕಾರ್ಯವುಳ್ಳವರಾಗಿಯೂ ವೃತ್ರಾಸುರ ದೇವೇಂದ್ರರಿಗೆ ಸಮಾನರಾಗಿಯೂ ಇದ್ದ ಆ ಸೇನಾಪತಿಗಳಿಬ್ಬರು ಪರಸ್ಪರ ಬದ್ಧ ವೈರವುಳ್ಳವರಾಗಿಯೂ ಸರ್ವಾಂಗಗಳಲ್ಲೂ ರಕ್ತವನ್ನು ಸುರಿಸುತ್ತಾ ಮದದಾನಗಳಂತೆ ಒಬ್ಬರನ್ನೊಬ್ಬರು ತಡೆದು ಒಬ್ಬರನ್ನೊಬ್ಬರು ತೀಕ್ಷ್ಣ ದಂಷ್ಟ್ರಗಳಿಂದ ಭೇದಿಸುತ್ತಾ ಯಶಃಕಾಮರಾಗಿ ಯುದ್ಧವನ್ನು ನಡೆಸಿದರು. ಇಷ್ಟರಲ್ಲಿ ಪ್ರಹಸ್ತನು ತಾನು ಹಿಡಿದಿದ್ದ ಮುಸಲಾಯುಧದಿಂದ ನೀಲನ ನಡು ನೆತ್ತಿಯ ಮೇಲೆ ಹೊಡೆಯಲು ಅವನ ನೆತ್ತಿಯಿಂದ ರಕ್ತವು ಸುರಿಯಲಾರಂಭಿಸಿತು. ನೀಲನು ಆ ಪ್ರಹಾರವನ್ನು ಲಕ್ಷ್ಯ ಮಾಡದೆ ರಕ್ತದಿಂದ ತೊಯ್ದ ಮೈಯುಳ್ಳವನಾಗಿಯೇ ಒಂದು ದೊಡ್ಡ ವೃಕ್ಷವನ್ನು ಕಿತ್ತು ತಂದು ಎದೆಯ ಮೇಲೆ ಬೀಸಿದನು. ಪ್ರಹಸ್ತನು ಆ ಪೆಟ್ಟನ್ನು ಲಕ್ಷ್ಯ ಮಾಡದೆ ತಾನು ಹಿಡಿದಿದ್ದ ಮುಸಲಾಯುಧದೊಡನೆ ನೀಲನ ಮೇಲೆ ನುಗ್ಗಿದನು. ಇಷ್ಟರಲ್ಲಿ ನೀಲನು ಪ್ರಹಸ್ತನು ತನ್ನ ಮೇಲೆ ಅತ್ಯಾತುರದಿಂದ ನುಗ್ಗಿ ಬರುವುದನ್ನು ನೋಡಿ ಒಂದು ದೊಡ್ಡ ಶಿಲೆಯನ್ನು ಕೈಗೆತ್ತಿಕೊಂಡು ಪ್ರಹಸ್ತನ ತಲೆಯ ಮೇಲೆ ಬಿಸುಟನು. ಆಗ ಆ ದೊಡ್ಡ ಶಿಲೆಯ ಪ್ರಹಾರಕ್ಕೆ ಪ್ರಹಸ್ತನ ತಲೆಯು ಸಹಸ್ರ ಭಾಗವಾಗಿ ಸೀಳಿ ಹೋಯಿತು. ಆ ಪ್ರಹಸ್ತನ ಕಾಂತಿಯು ಇಂದ್ರಿಯಗಳು ಕೆಟ್ಟು ಅವನು ಗತಪ್ರಾಣನಾಗಿ ಬುಡವನ್ನು ಕಡಿದ ಮರದಂತೆ ಕೆಳಗೆ ಬಿದ್ದನು. ಅದುವರೆಗೂ ರಣೋತ್ಸಾಹದಿಂದುಬ್ಬಿ ಹೆಮ್ಮೆಗೊಂಡಿದ್ದ ರಾಕ್ಷಸ ಸೇನೆಯೆಲ್ಲವೂ ನೀಲನಿಂದ ಪ್ರಹಸ್ತನು ಸಂಹೃತನಾದುದನ್ನು ನೋಡಿದೊಡನೆ ಭಯದಿಂದ ಲಂಕೆಯ ಕಡೆಗೆ ಓಡಿದವು. ತಮಗೆ ಮುಖ್ಯಾಶ್ರಯನಾಗಿದ್ದ ಪ್ರಹಸ್ತನು ಸತ್ತು ಬಿದ್ದುದನ್ನು ಕಂಡ ಮೇಲೆ ಅಲ್ಲಿದ್ದ ಸಮಸ್ತ ರಾಕ್ಷಸ ಸೇನೆಯು ವೇಗದಿಂದ ಬರುವ ಜಲಪ್ರವಾಹವು ಅಡ್ಡಲಾಗಿರುವ ಆಣೆಕಟ್ಟಿಗೆ ತಗುಲಿ ಪ್ರತಿಹತವಾಗಿ ಚದುರಿ ಹೋಗು ಹಿಂತಿರುಗುವಂತೆ ಯುದ್ಧದಲ್ಲಿ ನಿಲ್ಲಲಾರದೆ ಥಟ್ಟನೆ ಹಿಂದೆಗೆದು ಪಲಾಯನ ಮಾಡಿತು.
ಪ್ರಧಾನ ಸೇನಾಧಿಪತಿಯು ಹತನಾದುದರಿಂದ ರಾಕ್ಷಸರೆಲ್ಲರೂ ಅನಾಥರಾಗಿ ಏನೊಂದೂ ತೋರದೆ ಹಿಂತಿರುಗಿ ರಾವಣನ ಬಳಿಗೆ ಹೋಗಿ ಚಿಂತಾ ಪಾರವಶ್ಯದಿಂದ ಮೂಗರಂತೆ ಯಾವ ಮಾತನ್ನು ಆಡಲಾರದೆ ಮೌನವನ್ನು ಅವಲಂಬಿಸಿ ತೀವ್ರವಾದ ದುಃಖ ಸಮುದ್ರದಲ್ಲಿ ಮುಳುಗಿ ಮೂರ್ಛೆಗೊಂಡವರಂತಿದ್ದರು. ಇತ್ತಲಾಗಿ ಜಯಶೀಲನಾದ ನೀಲನಾದರೂ ತನ್ನ ಸಾಹಸ ಕಾರ್ಯಕ್ಕಾಗಿ ಸಮಸ್ತ ವಾನರರಿಂದಲೂ ಗೌರವಿಸಲ್ಪಡುತ್ತಾ ರಾಮಲಕ್ಷ್ಮಣರ ಬಳಿಗೆ ಬಂದು ಸೇರಿ ಪರಮ ಸಂತೋಷದಿಂದಿದ್ದನು. ಇಲ್ಲಿಗೆ 58ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.